ಈಗ ಉಡುಪಿ ಮಠದ ಪೇಜಾವರ ಸ್ವಾಮೀಜಿಗಳು ಹೇಳಿದ್ದಾರೆ, ಏನಂದರೆ ಈ ನಮ್ಮ ಸಂವಿಧಾನದಿಂದ ಅವ್ರಿಗೇನೋ ಗೌರವ ಸಿಗ್ತಾ ಇಲ್ಲ ಅಂತೇಳಿ, ಆಮೇಲೆ ಅವ್ರಿಗೆ ಹೊಸ ಬೇರೆ ಸಂವಿಧಾನ ಅಂತೇನೋ ಆಲ್ಟರ್ನೇಟಿವ್ ಕೇಳಿದ್ದಾರೆ. ನೀವು ಇದಕ್ಕೆ ಏನು ರಿಯಾಕ್ಷನ್ ಕೊಡ್ತೀರಾ ಸರ್?
ನಮಗೆ ಗೌರವ ಕೊಡೋ ಸಂವಿಧಾನ ಬರಲಿ ಅಂತ ಹೇಳಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಯಾರಿಗೆ ಗೌರವ ಕೊಡಲ್ಲ ನಮ್ಮ ಸಂವಿಧಾನ ಇವಾಗ ಅನ್ನೋ ಪ್ರಶ್ನೆ ಬರುತ್ತೆ. ನಾವು ಅನ್ನೋದು ಯಾರು ಅನ್ನೋದು ಪ್ರಶ್ನೆ ಬರುತ್ತೆ. ಸಮಾನತೆ ಅನ್ನೋ ಹೇಳೋ ಸಂವಿಧಾನದಲ್ಲಿ ಅಗೌರವ ಯಾರಿಗೆ? ಸೊ ಇವಾಗ ಎಲ್ಲೋ ಒಂದು ಕಡೆ ಯಾರಿಗೆ ಈ ಸಮಾಜದಲ್ಲಿ ಯೋಗ್ಯತೆಗಿಂತ ಜಾಸ್ತಿಯಾಗಿ ಗೌರವ ಕೊಟ್ಟಿದೆಯೋ ಸಮಾಜದಲ್ಲಿ, ಆ ಒಂದು ಯೋಗ್ಯತೆ ನಾವು ಉಳಿಸ್ಕೋಬೇಕು. ಯೋಗ್ಯತೆ ಇಲ್ಲದೇ ಇದ್ರೂ ಕೂಡ ಆ ಮನಸ್ಥಿತಿ ಇರುತ್ತಲ್ಲ, ಇದು ಒಂದು ರೀತಿ ಈ ಒಂದು ಅಸಮಾನತೆಯ ಸಮಾಜದಲ್ಲಿ ಅನೇಕ ಇತಿಹಾಸಗಳು, ಸಾಮಾಜಿಕ ಸಾಂಸ್ಕೃತಿಕ ಕಾರಣಗಳು ಇರ್ಬೋದು ಅದಕ್ಕೆ. ಆದರೆ ನಮ್ಮ ಸಂವಿಧಾನ ಒಂದು ಸಮಾನತೆ ಅಂತ ನ್ಯಾಯ ಅಂತ ಹೇಳಿದಾಗ ಅಂಥದನ್ನು ಕಟ್ಟೋದು ನಮ್ಮ ಕರ್ತವ್ಯ ಆಗಬೇಕು ಹೊರತು ಒಂದು ಹೊಸ ಸಂವಿಧಾನ ಬರಲಿ ಅನ್ನೋ ಒಂದು ಪರಿಕಲ್ಪನೆ ಇದೆಯಲ್ಲ, ಅದರಲ್ಲಿ ನಿಮ್ಮ ಸಂವಿಧಾನ ಏನಿರ್ಬೇಕು? ನಿಮ್ಮ ಸಂವಿಧಾನದಲ್ಲಿ ನೀವು ಅಂಥ ಒಂದು ಹೊಸ ಈ ಸಂವಿಧಾನ ಬಿಟ್ಟು ಹೊಸ ಸಂವಿಧಾನದಲ್ಲಿ ಏನಿರ್ಬೇಕು ನೀವು ಹೇಳಿ. ಇವಾಗ ಯಥಾಸ್ಥಿತಿ ಕಾಪಾಡಬೇಕು ಅಂದರೆ ಅದು ನಮ್ಮ ಸಂವಿಧಾನದಲ್ಲಿ ಹೇಳಲ್ಲ, ಒಂದು ಉತ್ತಮ ಸಮಾಜದ ಪರಿಕಲ್ಪನೆ ನಮ್ಮ ಸಂವಿಧಾನ ಹೇಳುತ್ತೆ. ಸೊ ಈ ಮಾತುಗಳು ಇಂಥವರಿಂದ ಬರೋದು ನಮಗೆ ಬರೀ ವಿಪರ್ಯಾಸ ಅಷ್ಟೇ ಅಲ್ಲ, ದುರದೃಷ್ಟಕರ. ಪ್ರತಿಯೊಬ್ಬರಿಗೂ ಮಾತಾಡೋಕೆ ಹಕ್ಕಿದೆ, ಅವ್ರ ಮನಸ್ಸಿನಲ್ಲಿ ಏನಿದೆ ಅವ್ರು ಹೇಳಲಿ. ಆದರೆ ಇಂಥ ಯೋಚನೆಗಳು ಏನಿದೆ ಅಂದರೆ ತಲೆ ತಲೆಮಾರುಗಳಿಂದ ನಮಗೆ ಭಾಳ ಒಂದು ರೀತಿ ಇಂಪಾರ್ಟೆನ್ಸ್ ಸಿಕ್ಬಿಟ್ಟಿದೆ ಸಮಾಜದಲ್ಲಿ, ನಮ್ಮ ಶ್ರೇಷ್ಠತೆ ಸಿಕ್ಕಿದೆ, ಅದನ್ನೇ ಉಳಿಸ್ಬೇಕು ಅನ್ನೋ ಮನಸ್ಥಿತಿ ಅನ್ನೋದನ್ನು, ಆ ಮನಸ್ಥಿತಿನೇ ಭಾಳ ಸಮಸ್ಯಾತ್ಮಕ, ಅದನ್ನು ಕಿತ್ತಾಕಬೇಕು. ಅದಕ್ಕೆ ಸಂವಿಧಾನ ಇರೋದು. ಆ ಸಂವಿಧಾನಕ್ಕೋಸ್ಕರ ನಾವೆಲ್ಲರೂ ಸದಾ ನಿಂತಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.